KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ಇವತ್ತು ನಾನು ವೀರ ಸೇನಾನಿಗಳ ಈ ಒಂದು ಪ್ರತಿಮೆಯ ಮುಂಭಾಗದಲ್ಲಿದ್ದೀನಿ. ಇವತ್ತು ಕೊಡಗಿನಲ್ಲಿ ವಿಶೇಷವಾದಂಥ ಏನು ಅಕ್ಟೋಬರ್ 15 ಇದೆ, ಇದು ಸಾರ್ವಜನಿಕರ ನೆನಪಿನಲ್ಲಿ ಉಳಿರ್ತಕ್ಕಂಥ ಒಂದು ದಿನ ಆಗಿದೆ. ಸ್ವಚ್ಛ ಕೊಡಗು ಸುಂದರ ಕೊಡಗು ಈ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸಾಕಷ್ಟು ಸಂಘ ಸಂಸ್ಥೆಗಳು ಈ ಒಂದು ಕಾರ್ಯಕ್ರಮಕ್ಕೆ ಕೈಜೋಡಿಸ್ತಿದ್ದಾರೆ. ಬನ್ನಿ, ಇಲ್ಲಿಂದ ಗೋಣಿಕೊಪ್ಪ ನಗರದಲ್ಲಿ ಯಾವ ರೀತಿ ಸ್ವಚ್ಛತಾ ಕಾರ್ಯ ಆಗುತ್ತೆ ಅನ್ನೋದನ್ನು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಕೊಡಗಿನ MLC ಸುಜಾ ಕುಶಾಲಪ್ಪನವರು ಈಗಾಗಲೇ ಗೋಣಿಕೊಪ್ಪ ನಗರಕ್ಕೆ ಆಗಮಿಸಿದ್ದಾರೆ. ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಏನು ಪಾಲ್ಗೊಳ್ಳಬೇಕು, ವೀರ ಸೇನಾನಿಗಳಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಇಲ್ಲಿಯ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಮುಂಜಾನೆ 9 ಗಂಟೆ ಆಗಿದೆ. ಈಗಾಗಲೇ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಈ ಭಾಗಕ್ಕೆ ಬಂದಿದ್ದಾರೆ. ಗೋಣಿಕೊಪ್ಪನ ಆ ಠಾಣಾಧಿಕಾರಿ ಪ್ರದೀಪ್ ಕುಮಾರ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸರ್, ಇವತ್ತು ಯಾವ ಸಂದೇಶ ಕೊಡ್ಬೋದು ಸರ್, ಸ್ವಚ್ಛತೆ ಕೊಡಗಿನಲ್ಲಿ ಆಗುತ್ತಿರೋ ಬಗ್ಗೆ?
ಎಲ್ಲರಿಗೂ ನಮಸ್ಕಾರ. ಇವತ್ತು ಕೊಡಗು ಜಿಲ್ಲೆಯಲ್ಲಿ ಹೋಟೆಲ್ ಮತ್ತು ರಿಸಾರ್ಟ್ ಮತ್ತು ಶಾಲಾ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು, ರೈತ ಸಂಘ, ಎಲ್ಲ ಸಾರ್ವಜನಿಕರು ಇವತ್ತು ಒಟ್ಟಾಗಿ ಕೊಡಗು ಕ್ಲೀನ್ ಅಂತ ಹೇಳಿ ಇದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಕೊಡಗು ಭಾಳ ವಿಶೇಷವಾದ, ಇಡೀ ವಿಶ್ವದಲ್ಲೇ ಬೆರಳೆಣಿಕೆಯಷ್ಟೇ ಜಾಗ ಇರೋದು ಕೊಡಗಿನಂಥ ಪ್ಲೇಸ್. ಯಾಕೆಂತೇಳಿದ್ರೆ ಕೊಡಗಿನಲ್ಲಿ ಇವತ್ತಿನ ನೀರು, ಮಣ್ಣು, ಗಾಳಿ, ಪರಿಸರ ಇದನ್ನು ಉಳಿಸಿ ಬೆಳೆಸುವಂಥ ಕೆಲಸ ಆಗಿದೆ. ಅದರಲ್ಲಿ ಈಗ ಕಳೆದ 20 ವರ್ಷದಿಂದ ಟೂರಿಸ್ಟ್ ಅಧಿಕ ಆಗಿ ಸ್ವಲ್ಪ ಕ್ಲೀನ್ನೆಸ್ ಕಮ್ಮಿ ಆಗಿದೆ. ಅದಕ್ಕೂ ಸಾರ್ವಜನಿಕರ ಸಹಯೋಗದಿಂದ ಇವತ್ತು ಕ್ಲೀನಿಂಗ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಒಳ್ಳೆ ರೀತಿಯಲ್ಲಿ ದಿನನಿತ್ಯ ಆ ಕ್ಲೀನಿಂಗ್ ಗ್ರಾಮ ಪಂಚಾಯಿತಿಯವರು ಅಷ್ಟೇ ವಿಶೇಷವಾಗಿ ಗಮನ ಹರಿಸಬೇಕು, ಮುನ್ಸಿಪಾಲ್ಟಿ ಅವರೆಲ್ಲ ವಿಶೇಷವಾಗಿ ಇದು ಮಾಡಿ ಕೊಡಗನ್ನು ಸ್ವಚ್ಛ ಇದಾಗಿ ಮಾಡಬೇಕೆ ಮನವಿಯನ್ನು ಮಾಡ್ತೇನೆ.
ಕಾಡೇಮಾಡ ಮನುಸ್ವಾಮಿನವರು ರೈತ ಸಂಘದ ಜಿಲ್ಲಾಧ್ಯಕ್ಷರು ಇವತ್ತು ಮುಂಜಾನೆಯೇ ಅವರ ತಂಡ ಒಟ್ಟಿಗೆ ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಸರ್, ಇವತ್ತು ಒಂದು ಉತ್ತಮ ಕಾರ್ಯದಲ್ಲಿ ತಾವೆಲ್ಲ ಪಾಲ್ಗೊಳ್ತಿದ್ರು, ಏನು ಹೇಳ್ತೀರಿ ಸರ್? ಸಮಾಜಕ್ಕೆ ಏನು ಸಂದೇಶ ಕೊಡ್ತೀರಿ?
ಇದು ಏನು ಇವತ್ತು ಕೊಡಗಿನಾದ್ಯಂತ ಒಂದು ಸ್ವಚ್ಛತಾ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಸುಂದರ ಕೊಡಗು ನಾವು ಸುಂದರವಾಗಿ ಇಡಬೇಕು ಅಂತ ಹೇಳುವಂಥದ್ದು. ಖಂಡಿತ ಇದೇನೋ ಒಂದು ಅಭಿಯಾನ ಅಂತ ನಾವು ಶುರು ಮಾಡಬೇಕು, ಇವತ್ತೊಂದು ದಿನ ಏನು ದೊಡ್ಡ ಸ್ಪೆಷಲ್ ಅಂತಲ್ಲ. ಇದು ಪ್ರತಿಯೊಬ್ಬರ ಮನಸ್ಸಲ್ಲಿ ದಿನನಿತ್ಯ ಆಗುವಂತ ಒಂದು ಕೆಲಸ ಆಗ್ಬೇಕು. ಅವರ ಮನೆ ಇರಲಿ, ಅವ್ರು ಮಲ್ಕೊಳ್ಳುವಂಥ ಕೋಣೆ ಇರಲಿ, ಅದೇ ರೀತಿಯಲ್ಲಿ ತಿರುಗಾಡುವ ಬೀದಿ, ಮಾರ್ಕೆಟ್ ಇರಲಿ, ಬಸ್ ಸ್ಟ್ಯಾಂಡ್ ಇರಲಿ, ಇದೆಲ್ಲವೂ ಈ ನಮ್ಮ ಗ್ರಾಮ, ಈ ನಮ್ಮ ದೇಶ ನಮ್ದು ಅನ್ನುವಂಥದ್ದು. ಮತ್ತೆ ಸ್ವಚ್ಛವನ್ನು ನಾವು ಕಾಪಾಡಿದ್ರೆ ಅದು ನಮಗೇನೆ, ನಮ್ಮ ಆರೋಗ್ಯ ಸಮೇತ ಚೆನ್ನಾಗಿರುತ್ತೆ. ನಾವು ಎಲ್ಲಿ ಸ್ವಚ್ಛ ಇಲ್ಲದಂತ ನಾವು ಒಂದು ನಾಡಿನಲ್ಲಿ ಬದುಕ್ತೀವಿ, ಖಂಡಿತ ನಮಗೆ ಯಾವುದೋ ಒಂದು ಅನಾರೋಗ್ಯ ಬರುವಂಥದ್ದು ಇದೆಲ್ಲ ಸಾಧ್ಯತೆ ಇದೆ. ಇದಕ್ಕೆ ಯಾರೋ ಸೀಮಿತವಾದಂಥ ಗ್ರಾಮ ಪಂಚಾಯಿತಿ ಮಾಡಲಿ, ಸರ್ಕಾರ ಮಾಡಲಿ ಹೇಳುವಂಥದ್ದಲ್ಲ. ನಮ್ಮ ನಮ್ಮ ಜವಾಬ್ದಾರಿಗಳನ್ನ ನಾವು ತಲೆಯಲ್ಲಿ ಹಾಕೊಂಡು ಮೊದಲು ನಾವು ಮಾಡೋಣ, ನಂತರ ಸರ್ಕಾರಕ್ಕೆ ಬೆರಳು ತೋರಿಸೋಣ, ನೀವು ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ ಅಂತ. ಮೊದಲು ನಾವು ಶುದ್ಧರಾಗೋಣ, ನಮ್ಮ ನಾಡನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಳೋಣ, ಕೊಡಗನ್ನ ಸುಂದರವಾಗಿ ಇಟ್ಕೊಳ್ಳೋಣ. ನಮ್ಮ ಕೊಡಗು ನಾವು ಇಟ್ಕೊಳ್ಳೋದು ನಮ್ಮ ಕರ್ತವ್ಯ ಅಂತ ಹೇಳುವಂಥದ್ದು.
ಉಮೇಶ್ವರಿ ಪೆಟ್ರೋಲ್ ಬಂಕಿನ ಮಾಲೀಕರು ಉಮೇಶ್ ಅಣ್ಣ ಅವರು ಮತ್ತು ಅವರ ಸಹೋದರರು ಯಾವುದೇ ಸಮಾಜಮುಖಿ ಕಾರ್ಯ ಇರಲಿ ಅಲ್ಲಿ ಒಂದು ಹೆಜ್ಜೆ ಮುಂದೆ ಇಡ್ತಾರೆ. ಇವತ್ತು ಅವರ ವಾಹನಗಳನ್ನು ಇಂಥ ಒಂದು ಸ್ವಚ್ಛತಾ ಕಾರ್ಯಕ್ಕೆ ಮುಂಜಾನೆ ಬಿಟ್ಕೊಟ್ಟಿದ್ದಾರೆ. ನಿನ್ನೆಂದು ಕೂಡ ಅದನ್ನು ಫಾಲೋಅಪ್ಪಲ್ಲಿ ಏನು ನಮ್ಮ ಸ್ವಚ್ಛತಾ ಕೊಡಗು ಇದೆ ಆ ಒಂದು ಗ್ರೂಪ್ನಲ್ಲಿ ಚರ್ಚೆ ಮಾಡ್ತಿದ್ರು, ಯಾವ್ಯಾವ ರೀತಿ ಕಾರ್ಯಕ್ರಮ ಆಗಬೇಕು ಅನ್ನೋದನ್ನು ಕೂಡ ಮುನ್ಸೂಚನೆ ಕೊಡ್ತಿದ್ರು. ಈಗ ನಮ್ಮ ಜೊತೆ ಉಮೇಶ್ ಅಣ್ಣ ಇದ್ದಾರೆ. ಸರ್, ತಾವು ಇವತ್ತು ಎಷ್ಟು ವಾಹನಗಳನ್ನು ಈ ಒಂದು ಕಾರ್ಯಕ್ಕೆ ವಿನಿಯೋಗಿಸಿ?
ನಮ್ಮದು 3 ಟಿಪ್ಪರ್ಗಳಿವೆ, ಮತ್ತು 2 ಪಿಕಪ್ ಇದೆ, ಮತ್ತು ನಮ್ಮದು 2 ಬೇರೆ ಗಾಡಿಗಳು ಓಡಾಡ್ತೇವೆ. ಇದು ಎಲ್ಲೆಲ್ಲಿ ನಮಗೆ ಯಾರು ಫೋನ್ ಮಾಡಿದರೆ ಆ ತಕ್ಷಣ ಅಲ್ಲಿಗೆ ಗಾಡಿ ಕಳಿಸುವ ಹಾಗೆ. ಇದಲ್ಲದೆ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಕ್ಲೀನ್ ಕೂರ್ಗ್ ಇನಿಷಿಯೇಟಿವ್ ಅಂತೇಳಿ ಈ ಪಟ್ಟಣ ಸವಿತಾ ಚಂಗಪ್ಪನವರು, ಸವಿತಾ ಅರುಣ್ ಚಂಗಪ್ಪನವರು ಅವ್ರದ್ದು ಒಂದು ಗ್ಯಾಂಗ್ ಇದ್ದಾರೆ. ಅವರು ಈ ನಮ್ಮ ಕೀರೆ ಒಳಗೆ ಸ್ವಚ್ಛ ಮಾಡಿದವರು. ಅವ್ರಿಗೇನಾಗಿದೆ, ಒಂದು 10 ಗಾಡಿ ಏರ್ಪಾಡು ಮಾಡಿದ್ದಾರೆ ಕೊಡಗಿಗೆ. ಇಡೀ ಕೊಡಗಿಡಿ ಅವ್ರದ್ದು 10 ಗಾಡಿ ಮೈಸೂರಿಂದ ಬರ್ತದೆ. ಸೊ ನಮ್ಮ RMC ಗೋಣಿಕೊಪ್ಪದಲ್ಲಿ 4 ಗಾಡಿ ಪಾರ್ಕ್ ಆಗ್ತದೆ. 10 ಟನ್ನದು 4 ಗಾಡಿ ಪಾರ್ಕ್ ಆಗುತ್ತೆ. ಎಲ್ಲೆಲ್ಲಿಗೆ ನಮ್ಮದು ಎಲ್ಲೆಲ್ಲಿ ನಾವು ತ್ಯಾಜ್ಯವನ್ನು ಕಲೆಕ್ಟ್ ಮಾಡ್ತೀವಿ, ಈ ತ್ಯಾಜ್ಯವನ್ನು RMC ಗೋಣಿಕೊಪ್ಪಕ್ಕೆ ತಂದು ನಮ್ಮ ಇವರು ಗುಮ್ಮಟ ಕಿಲನವರು ಅಲ್ಲಿ ಏರ್ಪಾಡು ಮಾಡಿರ್ತಾರೆ. ಸೊ ಅದನ್ನು ತೆಗೆದು ನಾವು ಆ ಗಾಡಿ ಹಾಕ್ಕೊಡೋದು, ಯಾವುದಕ್ಕೆ 10 ಟನ್ ಗಾಡಿಗೆ. ಅಲ್ಲಿಂದ ನೆಟ್ಟಿಗೆ ಮೈಸೂರು ಹೋಗ್ತದೆ, ಮೈಸೂರಿಂದ ಇದು ಸಿಮೆಂಟ್ ಕಾರ್ಖಾನೆಗೆ ವೇಸ್ಟ್ ಹೋಗ್ತದೆ. ಸೊ ಇದರಲ್ಲಿ ಏನಾಗುತ್ತೆ, 3 ರೂಪಾಯಿ ನಾವು ಯಾರು ವೇಸ್ಟ್ ಕಳಿಸ್ತಾ ಇದ್ದೀವಿ, ನಾವು 3 ರೂಪಾಯಿ ಕೆ ಜಿಗೆ ಕೊಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಅದನ್ನು ಕಲೆಕ್ಟ್ ಮಾಡಿ ಸವಿತಾ ಅರುಣ್ ಚಂಗಪ್ಪನವರು ಟಾಟಾ ಕಾಫಿ ಅವರಿವ್ರನ್ನೆಲ್ಲ ಕಲೆಕ್ಟ್ ಮಾಡಿ ಅವ್ರು ಕೊಡುವರಿದ್ದಾರೆ. ಸೊ ಈ ಥರ ಈ ಸಮಾಜಮುಖಿ ಕೆಲಸದಲ್ಲಿ ತೊಡಗುವುದರಿಂದ ಏನಾಗುತ್ತೆ, ಜನರಿಗೆ ಒಂದು ಸಂದೇಶ ಕೊಡಬೇಕಾಗ್ತದೆ. ಇವತ್ತು ಬೆಳಿಗ್ಗೆಯಿಂದ ಜನ ಅಲ್ಲೆಲ್ಲಿ ಸೇರಿಕೊಂಡಿದ್ದಾರೆ, ಅದು ಸಂತೋಷ ಆಗ್ತದೆ.
ವೀಕ್ಷಕರೇ, ಗೋಣಿಕೊಪ್ಪಲಿನಲ್ಲಿ MLC Suja ಕುಶಾಲಪ್ಪನವರ ಒಂದು ಮುಂದಾಳತ್ವ ಮತ್ತು ರೈತ ಸಂಘದ ಮುಂದಾಳತ್ವ ಮತ್ತು ಸಾಕಷ್ಟು ನಾಗರಿಕರ ಸಂಘ ಸಂಸ್ಥೆಗಳ ಒಂದು ಮುಂದಾಳತ್ವದಲ್ಲಿ ಈ ರೀತಿಯ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ.
ಕುಶಾಲಪ್ಪನವ್ರ ಜೊತೆಗೆ ಇವತ್ತು ಕಿಲನ್ ಗಣಪತಿಯವರು ದೊಡ್ಡ ಜವಾಬ್ದಾರಿಯನ್ನು ಈ ಸ್ವಚ್ಛತಾ ಕಾರ್ಯದಲ್ಲಿ ತೊಡ್ಕೊಂಡಿದ್ದಾರೆ. ಈ ಒಂದು ಕಾವೇರಿ ಕಾಲೇಜಿನ ಕಾರ್ಯದರ್ಶಿಗಳಾದಂಥ ಬೋಪಣ್ಣವರು ಕೂಡ ಜಾಯಿನ್ ಆಗಿದ್ದಾರೆ. ಸರ್, ಇವತ್ತು ಯಾವ ರೀತಿ ಸ್ವಚ್ಛತಾ ಕೊಡಗು, ಈ ಒಂದು ಸುಂದರ ಕೊಡಗು ಕಾರ್ಯಕ್ರಮ ಗೋಣಿಕೊಪ್ಪನಲ್ಲಿ ಯಾವ ರೀತಿ ಡಿವೈಡ್ ಮಾಡ್ತಾ ಇದ್ದೀರಿ ಸರ್?
ಬಂಧುಗಳೇ ನಮಸ್ಕಾರ. ಸುಂದರ ಕೊಡಗು ಸ್ವಚ್ಛ ಕೊಡಗು ಹೇಳುವ ಕಾರ್ಯಕ್ರಮಕ್ಕೆ ಇವತ್ತು ಕೊಡಗಿನಾದ್ಯಂತ ಕುಟ್ಟದಿಂದ ಹಿಡಿದು ಮಡಿಕೇರಿಯವರೆಗೆ, ಕೊಡ್ಲಿಪೇಟೆಯಿಂದ ಹಿಡಿದು ಭಾಗಮಂಡಲವರೆಗೆ ಪೂರ್ತಿ ಕೊಡಗನ್ನು ಸ್ವಚ್ಛ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಇವತ್ತು Coorg Hotel and Resorts Association ವತಿಯಿಂದ ಕರೆ ಕೊಡ್ತಾರೆ. ಇದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡಗು ಜಿಲ್ಲಾಧಿಕಾರಿಯಾದ ವೆಂಕಟರಾಜ್ ಅವರು ನಮಗೆ ಸಂಪೂರ್ಣ ಇದರ ಬಗ್ಗೆ ಎಲ್ಲ ಗ್ರಾಮ ಪಂಚಾಯತಿನ PDOಗಳಿಗೂ ನೋಡಲ್ ಆಫೀಸರ್ಗಳಿಗೂ ಒಂದು ನಿರ್ದೇಶನ ನೀಡುವುದರ ಮೂಲಕ ಈ ಕಾರ್ಯಕ್ರಮನ ಅತಿ ಯಶಸ್ವಿ ಮಾಡಲು, ಅಚ್ಚುಕಟ್ಟಾಗಿ ಮಾಡುವುದು ಅವಳ ಮೂಲ ಉದ್ದೇಶ ಇರ್ತದೆ. ಒಂದು ಕಡೆಯಿಂದ ಒಂದು ಕಡೆಗೆ ಘನತ್ಯಾಜ್ಯವನ್ನು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್, ಯಾಕೆಂದರೆ ಇಡೀ ಪ್ರಪಂಚದಲ್ಲಿ ಇವಾಗ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಒಂದು ದೊಡ್ಡ ಅಧ್ಯಯನ ಆಗಿದೆ. ಆದರೆ ಈ ವಿಷಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಗ್ರಾಮೀಣ ಭಾಗದಲ್ಲಿ ಜನರಿಗೆ ಇದರ ಬಗ್ಗೆ ತಿಳಿಯುಪಡಿಸಬೇಕು, ಜಾಗೃತಿ ಮೂಡಿಸಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಸ್ವರೂಪ ಏನಂದರೆ, 5 ತಾಲೂಕಿನಲ್ಲಿಗೂ ಒಂದು 10 ಗಾಡಿ ದೊಡ್ಡ 10 ವೀಲರ್ ಚಕ್ರವನ್ನು ಕರೆಸಿ ಒಂದು ಸ್ಥಳದಲ್ಲಿ ಇರಿಸಿ ಪ್ರತಿ ಗ್ರಾಮೀಣ ಗ್ರಾಮ ಪಂಚಾಯಿತಿಯವರೆಗೆ, ಉದಾಹರಣೆಗೆ ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕಲ್ಲಿ 35 ಗ್ರಾಮ ಪಂಚಾಯಿತಿಗಳಿದೆ, ನಮ್ಮ ಮಡಿಕೇರಿನಲ್ಲಿ 25 ಗ್ರಾಮ ಪಂಚಾಯಿತಿ ಇದೆ, ಸೋಮವಾರಪೇಟೆ ಕುಶಾಲನಗರ ಸೇರಿ 40 ಗ್ರಾಮ ಪಂಚಾಯಿತಿ ಇದೆ, ಮತ್ತು 3 ಪಟ್ಟಣ ಪಂಚಾಯಿತಿಗಳು ಇದೆ. ಇದೆಲ್ಲ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಯಾರು ಸಹಕಾರ ಸಂಘ ಸಂಸ್ಥೆಗಳು ಇವತ್ತು ಒಂದುಗೂಡಿಸಿ ನಾವು ವಾಲಂಟಿಯರಿಯಾಗಿ ಕೆಲಸ ಮಾಡ್ತೀವಿ, ಈ ಘನತ್ಯಾಜ್ಯವನ್ನು ಮುಕ್ತಾಯ ಕೊಡಗಿನಲ್ಲಿ ಮಾಡಬೇಕು. ಯಾಕೆಂದರೆ ಬಂಧುಗಳೇ, ನಿಮಗೆಲ್ಲ ಗೊತ್ತು, ಒಂದು ಕೊಡಗು ಒಂದು ಶಿಸ್ತುಬದ್ಧವಾದ ಜಿಲ್ಲೆ ಆಗಿದ್ದರಿಂದ ಒಂದು ಕೊಡಗು ಮೊದಲು ರಾಜ್ಯಕ್ಕೆ ಮಾದರಿ ಹಾಗೂ ದೇಶಕ್ಕೆ ಮಾದರಿ ಆಗಬೇಕು ಅಂತ ಹೇಳುವ ಚಿಂತನೆ ನಿಟ್ಟಿನಲ್ಲಿ ಮೊಟ್ಟ ಮೊದಲಿಗೆ ಪ್ರಾರಂಭ ಆಗಿದೆ. ಇದನ್ನು ಅಂಕಿ ಅಂಶದೊಂದಿಗೆ ನಾವು ಎಷ್ಟು ಒಂದೊಂದು ಗ್ರಾಮ ಪಂಚಾಯಿತಿಲಿ ಎಷ್ಟು ಬ್ಯಾಗ್ಸ್ ಬರುತ್ತೆ ಅಂತ ಹೇಳಿ ಇದನ್ನು ಗಣನೆಗೆ ತಗೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರ ಮಟ್ಟದಲ್ಲಿ ಅನುಷ್ಠಾನ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡುವುದಕ್ಕೆ ಒಂದು ಒಳ್ಳೆಯ ಅಭಿಯಾನವನ್ನು ಶುರು ಮಾಡಿದ್ದಾರೆ. ಆದುದರಿಂದ ಇವತ್ತು ಸಾಕಷ್ಟು ಜನರು ಅವರವರ ಅಂಗಡಿ ಮಳಿಗೆಯಲ್ಲೂ ಸಹ ಮುಂಭಾಗದಲ್ಲಿ ಇದನ್ನು ಸ್ವಚ್ಛತೆ ಕಾರ್ಯಕ್ರಮ ಮಾಡುವುದರ ಮೂಲಕ ಈ ಅಭಿಯಾನಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಆದುದರಿಂದ ಇದು ಕೊಡಗಿನಲ್ಲಿ ಕಾವೇರಿ ಮಾತೆಯ ಭೂಮಿಯಲ್ಲಿ ಯಶಸ್ವಿ ಆಗಬೇಕು ಅಂತೇಳಿ ಒಂದು ಮಾತನ್ನು.
ಸರ್, ಇವತ್ತು ಎಷ್ಟು ಖುಷಿ ಇದೆ ಸರ್ ತಾವೆಲ್ಲ ಮಾತಾಡೋದು?
ಮತ್ತು ನನಗೆ ತುಂಬ ಖುಷಿ ಆಗ್ತಾ ಇದೆ. ಈ ಥರ ಎಲ್ಲ ಇದರಲ್ಲೂ ಇವತ್ತೊಂದೇ ದಿನ ಅಂತಲ್ಲ, ತಿಂಗಳಿಗಾದ್ರೂ ಒಂದ್ಸರಿ ನಾವು ಇದೇ ಕೆಲಸ ಮಾಡಬೇಕು ಅನ್ನೋದು ಒಂದು ಅಭಿಪ್ರಾಯ ಇದೆ. ಅದನ್ನು ನಾವು ಮಾಡ್ತಾ ಇರ್ತೀವಿ.
ಸರ್, ಇವತ್ತು ಬೆಳಿಗ್ಗೆ ಎಷ್ಟು ಬೇಗನೆ ಎದ್ದು ಈ ರೀತಿ?
ನಾವು ಸರ್ 5:30ಗೆ ಎದ್ದು 6 ಗಂಟೆಯಿಂದ ನಾವು ಶುರು ಮಾಡಿದ್ದೀವಿ. ಇವಾಗ ನಮ್ಮ ಕೆಲಸ ಮುಗಿಸಿ ಇವಾಗ ಇಲ್ಲಿಗೆ ಬಂದು ನಾವು ಜಾಯಿನ್ ಆಗಿದ್ದೀವಿ.
ಇದು ಕಾಳಪ್ಪ ಮತ್ತು ಈರಣ್ಣ ಕಾಲೋನಿ ಅಂತ ಹೇಳೋದು ರಸ್ತೆ ಕಾವೇರಿ ಕಾಲೇಜಿನ ಎಡ್ಜನ್ನ ಇದೆ. ಇಲ್ಲಿ ಪರಿಮಳ ಮಂಗಳ ವಿಹಾರ ಮಂಟಪ ಇದೆ. ಈ ಮಂಟಪಕ್ಕೆ ಬರುವವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ
ಬಾಟ್ಲುಗಳು, ಪ್ಲಾಸ್ಟಿಕ್
ಬಾಟ್ಲುಗಳು ಮತ್ತು ತಿಂಡಿ ತಂದು ಅಲ್ಲಿ ಲಾಟ್ ಹಾಕ್ತಾರೆ.
ಎಷ್ಟು
ತುಂಬ ಅಸಹ್ಯ ಅನ್ನಿಸ್ತದೆ, ಪ್ಯಾಡ್ಗಳನ್ನು ಹಾಕ್ತಾರೆ. ಆದರೆ ನಾವು ಇದನ್ನು 6 ತಿಂಗಳಿಗೊಮ್ಮೆ ಮಾಡ್ತಾ ಇದ್ದೀವಿ. ಆದರೆ ಇವತ್ತಿಂದ ಇದನ್ನು ಪಣ ಕೊಡ್ತೀವಿ, ತಿಂಗಳಿಗೊಂದು ಸತಿ ನಾವು ಇದನ್ನು ಕ್ಲೀನ್ ಮಾಡ್ತೀವಿ ಅಂತೇಳಿ. ಆದರೆ ಅವ್ರಿಗೊಂದು ಸಮೇತ ಲಿಖಿತ ಒಂದು ಮನವಿಯನ್ನು ಮಾಡಬೇಕು ಅಂತೇಳಿ ಅಭಿಪ್ರಾಯ ಮಾಡಿದ್ವಿ. ಇನ್ನು ನಿಮ್ಮ ಅಲ್ಲಿ ಸಮಾರಂಭಕ್ಕೆ ಬರುವವರನ್ನ ನಮ್ಮ ರೋಡಿಗೆ ಕಳಿಸಬಾರ್ದು, ಅಥವಾ ನೀವು ಅದರ ಅವರು ಹಾಕಿದ ಗಲೀಜನ್ನು ನೀವೇ ತೆಗೆಸಬೇಕು ಅಂತ ಹೇಳುವಂಥ ಮನವಿಯನ್ನು ಈ ಮೂಲಕ ನಾನು ಮಾಡ್ತಾಯಿದ್ದೀನಿ.
ಏರಿ ಗೋಣಿಕೊಪ್ಪದಿಂದ ನಾವು ಮಾರ್ನಿಂಗ್ ಇವತ್ತು 6 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದೀವಿ. 6 ಓ ಕ್ಲಾಕ್ನಿಂದ 8 ಓ ಕ್ಲಾಕ್ ಗಂಟ ಮಾಡಿದ್ದೀವಿ. ನಮ್ಮಲ್ಲಿ ಎರಡು ಈರಣ ಮತ್ತು ಕಳಪ ಕಾಲೋನಿ ಎರಡು ಕ್ಲಿಯರ್ ಮಾಡಿದ್ದೀವಿ. ಆಲ್ಮೋಸ್ಟ್ 25 ಬ್ಯಾಗ್ಸ್ ನಮಗೆ ಕಸ ಸಿಕ್ಕಿದೆ, ಬಾಟಲ್ಸ್ ಸಿಕ್ಕಿದೆ, ಎಲ್ಲನೂ ಕ್ಲೀನ್ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ವೀಡ್ ಕಟ್ಟಿಂಗು ಮಾಡಿದ್ದೀವಿ. ನಮ್ಮ ಅಲ್ಲಿ ಎರಡು ಲೇಔಟ್ದು ನಾಗರಿಕರು ಸಪೋರ್ಟ್ ಮಾಡಿದ್ದಾರೆ, ನಮ್ಮ ASC club members, ನಮ್ಮ ಹಿರಿಯರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಪ್ರೋಗ್ರಾಮ್ ನಮ್ಮ ಕ್ಲಬ್ಬಿಂದ ಯಶಸ್ವಿಯಾಗಿ ನಾವು ಮಾಡಿದ್ದೀವಿ. Thank you.
ಕೊಡಗಿನಾದ್ಯಂತ ಇವತ್ತು ಏನು ಸ್ವಚ್ಛತಾ ಕಾರ್ಯಕ್ರಮ ಆರಂಭಗೊಂಡಿದೆ, ಅದಕ್ಕೆ ನಾವು ಸವಿತಾ ಸಮಾಜದಿಂದ ನಾವು ಬೆಂಬಲವನ್ನು ನೀಡುತ್ತೇವೆ. ಈಗಾಗಲೇ ಕಾವೇರಿ ಕಾಲೇಜಿಂದ ಕೈಕೇರಿ ಕಡೆಗೆ ನಾವು ಸವಿತಾ ಸ್ವಚ್ಛತಾ ಕಾರ್ಯಕ್ರಮಗಳಲ್ಲಿ ನಾವು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಾವು ಪಾತ್ರವಹಿಸುತ್ತೇವೆ.
ಸರ್, ಇವತ್ತು ಎಲ್ಲರೂ ಬಂದಾಗ ಎಷ್ಟು ಖುಷಿಯಾಗುತ್ತೆ ಸರ್?
ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ ಸರ್. ಕೊಡಗು ಕ್ಲೀನ್ ಆಗಿರಬೇಕು ಅನ್ನೋದು ನಮ್ಮ ಉದ್ದೇಶ. ಇವತ್ತೊಂದು ಈ ಥರ ಒಂದು ಬೃಹತ್ತಾದ ಒಂದು ಆಂದೋಲನವನ್ನು ಕೊಡಗಿನಲ್ಲಿ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ಅಭಿನಂದನಾರ್ಹ. ಏನಕ್ಕಂದರೆ ನಾವು ಫಸ್ಟಿಂದಲೂ ನಾವು ಹೇಳ್ಕೊಂಡು ಬಂದಿದ್ದೀವಿ, ಕೊಡಗು ತುಂಬ ಪುಟ್ಟ ಜಿಲ್ಲೆ, ಕ್ಲೀನಾಗಿ ಇಟ್ಕೊಳ್ಳೋಕೆ ತುಂಬ ಈಸಿ. ನಮ್ಮ ಸುತ್ತಮುತ್ತಲ ಪರಿಸರ ಏನಿದೆ, ನಮ್ಮ ಮನೆ ಏನಿದೆ, ಮನೆಯಿಂದನೇ ಸ್ಟಾರ್ಟ್ ಆಗಬೇಕು. ಮನೆ, ಮಕ್ಕಳು, ನಮ್ಮ ಪರಿಸರ ಏನಿದೆ ಅದನ್ನ ಅಷ್ಟನ್ನು ಕ್ಲೀನ್ ಮಾಡ್ಕೊಂಡು ಬಂದುಬಿಟ್ರೆ ಇಡೀ ಕೊಡಗನ್ನ ನಾವು ಚಿಕ್ಕದೊಂದು ಟೈಮಲ್ಲಿ ನಾವು ಬೇಕಾದ್ರೆ ಅದನ್ನು ಕ್ಲೀನ್ ಮಾಡ್ಬೋದು. ನಿಜಕ್ಕೂ ಇವತ್ತು ಏನು ಆಂದೋಲನ ಆಗ್ತಿದೆ, ಇದನ್ನು ನಾನು ಎಸ್ಪೆಷಲಿ ಏನು ಹೇಳ್ತೀನಿ ಅಂದರೆ, ಹೊರಗಿನಿಂದ ಬರೋರು ಯಾರು ಪ್ರವಾಸಿಗರು ಏನು ಬರ್ತಾರೆ ಅವರಿಗೆ, ಅದ್ರ ಜೊತೆಗೆ ನಮ್ಮ ಸ್ಥಳೀಯರೇನಿದ್ದಾರೆ, ಸ್ಥಳೀಯರು ಮತ್ತು ಇಲ್ಲಿನ ನಿವಾಸಿಗಳು ಸುತ್ತಮುತ್ತ ಇರೋರೆಲ್ಲ ಇನ್ನು ಮುಂದಾದರೂ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಆಗ್ತಾ ಇದೆ. ಇದನ್ನೆಲ್ಲ ನೋಡಿದ ಮೇಲೂ ಇನ್ನು ಮುಂದೆ ಈ ಥರದ ಇದನ್ನು ಅಂದರೆ ರಸ್ತೆ ಬದಿಗಳಲ್ಲಿ ಕಸಗಳನ್ನು ಹಾಕೋದಾಗಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಅಲ್ಲಲ್ಲಿ ಇದನ್ನು ಏನು ಎಸೆಯೋದಿರ್ಬೋದು, ಇದನ್ನೆಲ್ಲ ಮಾಡಬೇಡಿ. ಮನೆಯಲ್ಲಿ ಮಕ್ಕಳಿಗೆ, ಪ್ರಮುಖವಾಗಿ ಶಾಲೆಗಳಲ್ಲಿ ಪ್ರತಿದಿನ ಮಕ್ಕಳಿಗೆ ಈ ಸ್ವಚ್ಛತೆಯ ಬಗ್ಗೆ ಒಂದು ಪಾಠ ಹೇಳ್ಕೊಡ್ಬೇಕು ಅನ್ನೋ ಅಂತ ನಾನು ಹೇಳ್ತೇನೆ.
ಕಾರ್ಯದಲ್ಲಿ ಈಗಾಗಲೇ ರೈತ ಸಂಘದ ಮನುಸೋಮಯ್ಯನವರು ಮತ್ತು ಅವರ ತಂಡ ಪಾಲ್ಗೊಂಡಿದ್ದಾರೆ. ಮತ್ತೊಂದು ಸಂದರ್ಶನ ಅವರು ಈಗ ನಮ್ಮ ಜೊತೆಗೆ ಕೊಡ್ತಾ ಇದ್ದಾರೆ. ಸರ್, ಏನು ಒಂದು ವಿಶೇಷ ಸಂದರ್ಶನ?
ಇವತ್ತು ನಾವೀಗೇನು ಸ್ವಚ್ಛತಾ ಕಾರ್ಯ ಮಾಡ್ತಾ ನಾವು ಮುಂದುವರಿತಾ ಹೋದಾಗ ಕೆಲವು ಸಾರ್ವಜನಿಕರು ಈ ಏನು ಕಲ್ಯಾಣ ಮಂಟಪಗಳು, ಮದುವೆ ಮನೆಗಳಿದ್ದಾವೆ, ಇಲ್ಲಿ ಮದುವೆ ಆಗಬೇಕಾದ್ರೆ ಹೊರಗಡೆ ಕಾರಿನಲ್ಲಿ ಜೀಪಿನಲ್ಲಿ ಕೂತ್ಕೊಂಡು ಎಲ್ಲ ಮದ್ಯ ಸೇವನೆ ಮಾಡ್ತಾರೆ, ಮತ್ತು ಎಲ್ಲ ಥರದ ಒಂದು ಗಾರ್ಬೇಜನ್ನು, ವೇಸ್ಟನ್ನು, ಬಾಟ್ಲು, ನೀರಿನ ಬಾಟ್ಲು ಇವೆಲ್ಲವನ್ನ ಬಿಸಾಡ್ತಾ ಇದ್ದಾರೆ. ಮದುವೆ ಮಂಟಪ ಕ್ಲೀನ್ ಆಗುತ್ತೆ. ಒಂದು ಮದುವೆ ಆದಮೇಲೆ ಅಲ್ಲಿ ಕ್ಲೀನ್ ಮಾಡಲಿಕ್ಕೆ ನಾಲ್ಕೈದು ಜನ ಕ್ಲೀನ್ ಮಾಡ್ತಾರೆ. ಆದರೆ ಮದುವೆ ಮಂಟಪದ ಪಕ್ಕ ಏನು ಮದುವೆ ಮನೆಯ ಅಕ್ಕಪಕ್ಕ ಇರೋ ರಸ್ತೆಗಳು, ಇಲ್ಲ ಅಲ್ಲಿ ಶಾಲೆಗಳಿದ್ರೆ ಅದ್ರ ಪಕ್ಕದ ರಸ್ತೆಗಳಲ್ಲಿ ಏನು ಈ ಜೀಪೆಲ್ಲ, ಕಾರು ಎಲ್ಲ ನಿಲ್ಸ್ಕೊಂಡು ಈ ಕುಡಿಯುವಂಥ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಆ ಒಂದು ಗಾರ್ಬೇಜನ್ನು ಯಾರೂ ತೆಗೆಯೋದಿಲ್ಲ. ಹಾಗಾಗಿ ಆ ಮದುವೆ ಏನು ಕಲ್ಯಾಣ ಮಂಟಪದಿರುತ್ತೆ, ಅವರು ಆ ಮಂಟಪವನ್ನು ಕ್ಲೀನ್ ಮಾಡಿದಾಗ ಆ ಒಂದು ಎರಡು ಜನರನ್ನ ಅಕ್ಕಪಕ್ಕದಲ್ಲಿರೋ ರಸ್ತೆಯಲ್ಲೂ ಸಮೇತ ಆ ಮದುವೆಯ ಕಾರಣಕ್ಕೋಸ್ಕರನೇ ಏನು ಅಲ್ಲಿ ಒಂದು ಗಾರ್ಬೇಜನ್ನು ಬಿಸಾಡಿರ್ತಾರೆ, ಅದನ್ನ ಕ್ಲೀನ್ ಮಾಡೋದು ಸಮೇತ ಅವರ ಕೆಲಸವಾಗಿರುತ್ತೆ. ಇದೇ ರೀತಿಯಲ್ಲಿ ಈ ಹೋಟೆಲ್ ಅಷ್ಟೇ, ಬಾರ್ ಹೋಟೆಲ್ ಎಲ್ಲ ಇದ್ದ ಜಾಗದಲ್ಲೂ ಇದೇ ಥರ ಅದು ಬೀದಿಗೆ ಬಿಸಾಡುವಂಥ ಕೆಲಸ ಆಗ್ತಾ ಇದೆ. ಕಾರಿನಲ್ಲಿ ಕೂತ್ಕೊಂಡು, ಜೀಪ್ನಲ್ಲಿ ಕೂತ್ಕೊಂಡು ಕುಡಿದು ಎಲ್ಲ ಮಾಡಿ ವೇಸ್ಟ್ ಬಿಸಾಡುವಂಥದ್ದನ್ನ ಇದನ್ನ ಪಂಚಾಯತ್ ಅವರು, ಗ್ರಾಮ ಪಂಚಾಯತ್ ಸಮೇತ ಸುಮ್ಮನೆ ಕೂರಬಾರ್ದು. PDO ಅವರು ಇದನ್ನೆಲ್ಲ ಗಮನಿಸಿ ಅಂಥ ಒಂದು ವಿಚಾರಗಳಾದಾಗ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಅದಕ್ಕೆ ಸೂಕ್ತವಾದಂಥ ಒಂದು ಆಕ್ಷನ್ ತೆಗೆಯುವಂಥದ್ದು ಸಮೇತ ಆಗಬೇಕು ಅಂತ ಸಾರ್ವಜನಿಕರ ಮನವಿ. ಹಾಗೆ ನನ್ನ ಹತ್ರನೂ ಸಮೇತ ಸರ್ ತಮ್ಮಂಥವ್ರು ಇದ್ರ ಬಗ್ಗೆ ಒಂದು ನಾಲ್ಕು ಮಾತು ಆಡಬೇಕು ಮಾಧ್ಯಮದಲ್ಲಿ ಅಂತ ಹೇಳಿ, ಹಾಗೆ ಕೊಡಗು ಧ್ವನಿಯವರು ಇದನ್ನು ಒಂದು ಪ್ರಚಾರ ಮಾಡಿ ಒಂದು ಸ್ವಚ್ಛತಾ ಒಂದು ಅಭಿಯಾನಕ್ಕೆ ಕೊಡಗು ಧ್ವನಿಯವರ ಒಂದು ಕೊಡುಗೆ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.